Hi hello welcome back to Shreesha family YouTube channel. ನೋಡಿ, ಮೊನ್ನೆ ನಾನು ನೈಟ್ ತೋರಿಸಿದಲ್ಲ ವೀಡಿಯೋಸ್, ನಂತರ ಸಹ ಮಾಡಿದೆನಾ ಅಂತಲ್ಲ, ಇಲ್ಲ. ನನ್ನ ಗಿಡ ಎಲ್ಲ ಬಾಡಿತ್ತಾಯ್ತಾ, ಅದಕ್ಕೆ ಇವತ್ತು ಬೆಳಿಗ್ಗೆ ಬೇಗ ಬಂದು ನೀರೆಲ್ಲ ಬಿಟ್ಟಿದ್ದೆ. ನಾನು ಮೊನ್ನೆ ನೋಡಿದ್ದ ಅದೇಯ, ಅದರ ನಂತರ ಗಿಡದ ಹತ್ರಕ್ಕೆ ಬಂದಿರಲಿಲ್ಲ. ಸೊ ಎಂತ ಗೊತ್ತಿಲ್ಲ, ನೀವು ಎಂತ ಗೊಬ್ಬರ ಹಾಕಲಿಲ್ಲ ಗಿಡಕ್ಕೆ, ಗೊಬ್ಬರನೇ ಹಾಕಲಿಲ್ಲ, ಆದರೂ ಸಹ ಗಿಡ ಚೆನ್ನಾಗಿದೆ, ಒಳ್ಳೆ ರೀತಿಯಲ್ಲಿ ಚಿಗುರು ಬಂದಿದೆ. ನಾನು ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ನಾನು ಇವತ್ತು ಯಾಕೆ ವಿಡಿಯೋ ಮಾಡಿದ್ದು ಅಂತ ಹೇಳಿದರೆ, ನಾನು ಯಾವಾಗಲೂ ಹೇಳ್ತೇನಲ್ವ, ರಾಸಾಯನಿಕ ಗೊಬ್ಬರವನ್ನೇ ಹಾಕಿ, ಸಾರಿ ಇದು ಜೈವಿಕ ಗೊಬ್ಬರವನ್ನೇ ಹಾಕಿ ರಾಸಾಯನಿಕ ಗೊಬ್ಬರವನ್ನು ಹಾಕಬೇಡಿ ಅಂತ. ಯಾಕೆ ಹೇಳುವುದು ಅಂತ ಹೇಳಿದರೆ, ನಮ್ಮ ಗಿಡದ ಒಂದು ಏನು ಅದರ ಬೆಳವಣಿಗೆ ಕುಂಠಿತಗೊಳ್ತದೆ ಇದನ್ನು ರಾಸಾಯನಿಕ ಗೊಬ್ಬರವನ್ನು ಹಾಕಿದರೆ. ಈ ಜೈವಿಕ ಗೊಬ್ಬರ ಹಾಕಿದರೆ ಗಿಡ ಯಾವಾಗಲೂ ಒಂದೇ ರೀತಿಯಾಗಿ ಇರ್ತದೆ. ನೋಡಿ, ಈ ಗಿಡಕ್ಕೆ ಮೂರುವರೆ ವರ್ಷ ಆಯಿತು, ಗಿಡದ ಬೆಳವಣಿಗೆಯಲ್ಲಿ ಯಾವುದೇ ರೀತಿಯ ತೊಂದರೆಯೂ ಬರಲಿಲ್ಲ, ಒಳ್ಳೆ ರೀತಿಯಲ್ಲಿ ಗಿಡ ಬರ್ತಾ ಉಂಟು. ನಾನು ಅದರ ಮೇಂಟೆನೆನ್ಸ್ ಯಾವ ರೀತಿಯಾಗಿ ಮಾಡ್ತೇನೆ ಆ ರೀತಿಯಾಗಿ ಗಿಡದ ಗ್ರೋತಿಂಗ್ ಬರ್ತಾ ಉಂಟು. ಅದೇ ಇದಕ್ಕೆ ಸುಫಲ ಇನ್ನೇನೋ ಸ್ಪ್ರೇ ಅದೆಲ್ಲ ಬಿಟ್ಟರೆ ಏನಾಗ್ತದೆ ಅಂತ ಹೇಳಿದರೆ, ಒಮ್ಮೆ ಹೂವಾಗ್ತದೆ. ಇದು ನನಗೆ ಯಾರು ಹೇಳಿದ್ದು ಅಂತ ಹೇಳಿದರೆ, ಅಂದರೆ ಟ್ವೆಂಟಿ ಇಯರ್ ಅನುಭವ ಇರುವವರು ಹೇಳಿದಂತಹ ಮಾತು. ಕೊರೋನಾ ಟೈಮಲ್ಲಿ ಅವರು ಯಾವುದೋ ಒಂದು ಸ್ಪ್ರೇಯನ್ನು ಸ್ಪ್ರೇ ಮಾಡಿದ್ರಂತೆ ಗಿಡಕ್ಕೆ. ಸೊ ಆವಾಗ ಹೆವಿ ಮಲ್ಲಿಗೆ ಆಗಿತ್ತು ಹೇಳಿದರು. ಅಂದರೆ ಕೊರೋನಾ ಟೈಮಲ್ಲಿ ನಮಗೆ ಕೊಡಲಿಕ್ಕೂ ಆಗಲಿಲ್ಲ, ರಾಶಿ ರಾಶಿ ಮಲ್ಲಿಗೆ ಆಗಿತ್ತು. ಅದೇ ಫಸ್ಟ್ ಆ್ಯಂಡ್ ಲಾಸ್ಟ್. ನಂತರ ಗಿಡ ಬೆಳೆದು ಅಂದರೆ ಒಳ್ಳೆ ರೀತಿಯಲ್ಲಿ ಬರಲಿ, ಗಿಡ ಉಂಟು, ಇವಾಗಲೂ ಉಂಟು ಗಿಡ. ಅವರು ಫುಲ್ ಜೆ ಸಿ ಬಿಯಲ್ಲಿ ಅದನ್ನು ತೆಗೆದು ಹೊಸ ಗಿಡ ನೆಡುವಂಥ ಪ್ಲ್ಯಾನಲ್ಲಿದ್ದಾರೆ. ಅಂದರೆ ಆ ಗಿಡ ಅಂದರೆ ಎಲ್ಲ ಹಾಳಾಗಿ ಹೋಯಿತು, ಚಿಗುರು ಬರುವುದಿಲ್ಲ. ನಿಜ ಅಂದರೆ ಒಂಥರ ನೋಡಿ ಈ ಥರ ಒಳ್ಳೆ ರೀತಿಯಲ್ಲಿ ಹಸಿರು ಹಸಿರಾಗಿ ಬರ್ತದೆ, ಬಟ್ ಚಿಗುರು ಬರುವುದಿಲ್ಲ, ಮೊಗ್ಗು ಬರುವುದಿಲ್ಲ ಹಾಗೆ. ಸೊ ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ಆದಷ್ಟು ಈ ರಾಸಾಯನಿಕ ಸ್ಪ್ರೇ ಗೊಬ್ಬರವನ್ನು ಹಾಕುವುದನ್ನು ನಿಲ್ಲಿಸಬೇಕು. ನೀವು ಎಷ್ಟು ಜೈವಿಕ ಗೊಬ್ಬರ ಹಾಕ್ತೀರಾ ಅದು ಮಣ್ಣಿನ ಫಲವತ್ತತೆಯನ್ನು ಜಾಸ್ತಿ ಮಾಡ್ತಾ ಹೋಗ್ತದೆ. ನೋಡಿ, ಇವಾಗ ನಾನು ಸಾಧಾರಣ ನಿಮಗೆ ವಿಡಿಯೋ ಮಾಡುವಾಗ ಮಾಡುವಾಗ ಹೇಳ್ತಾ ಇರ್ತೇನೆ, ನಾನು ಗೊಬ್ಬರ ಹಾಕಲಿಲ್ಲ ಗೊಬ್ಬರ ಹಾಕಲಿಲ್ಲ ಅಂತ. ಅದೇ ಮಾತು ಇವತ್ತು ಹೇಳ್ತಿದ್ದೇನೆ. ನಾನು ಮೊನ್ನೆ ಹೇಳಿದೆ ಬೋನ್ ಪೌಡ್ರ್ ಹಾಕ್ತೇನೆ, ನನಗೆ ಟೈಮ್ ಇಲ್ಲದ ಕಾರಣ ನಾನು ಹಾಕಲಿಲ್ಲ. ಮತ್ತೊಂದು ನನಗೆ ಹೂ ಕೊಯ್ಲಿಕ್ಕೆ ಟೈಮ್ ಸಿಗುವುದಿಲ್ಲ. ಸೊ ಹಾಗಾಗಿ ನಾನು ಅಷ್ಟು ಪ್ರಿಯಾರಿಟಿ ಕೊಡುವುದಿಲ್ಲ ಅದಕ್ಕೆ. ನಾವು ಅದನ್ನು ಒಂದು ಮಲ್ಲಿಗೆಯನ್ನು ಬೆಳೆದ್ರೆ ಅಂದರೆ ನಮಗೆ ಏನು ಫಸಲು ತೆಗಿಬೇಕು, ಇನ್ಕಮ್ ಮಾಡಬೇಕು ಅಂತಾದರೆ ನಾನು ಅದರ ಬುಡಕ್ಕೆ ಬೇಕಾದಷ್ಟು ಹಾಕ್ಬೋದು. ಬಟ್ ನನಗೆ ಇವಾಗ ಹಾಗೆಲ್ಲ, ಗಿಡದ ಪ್ರಿಯಾರಿಟಿ ಉಂಟು. ಅದೇ ರೀತಿಯಾಗಿ ನನಗೆ ನನ್ನ ಕೆಲಸದ ನಿಮಿತ್ತ ನನಗೆ ಕಷ್ಟ ಆಗ್ತದೆ, ಈ ಥರ ಫಸಲನ್ನು ತೆಗಿಲಿಕ್ಕೆ ಕಷ್ಟ ಆಗ್ತದೆ. ಸೊ ಹಾಗಾಗಿ ಏನು ಮಾಡ್ತಿದ್ದೇನೆ ಅಂತ ಹೇಳಿದರೆ, ಅದರ ಮೇಂಟೆನೆನ್ಸ್ ಮಾಡ್ತಾ ಇದ್ದೇನೆ, ಗಿಡವನ್ನು ಚೆನ್ನಾಗಿ ನೋಡ್ತಾ ಇದ್ದೇನೆ ಹೊರತಾಗಿ ಅದಕ್ಕೆ ಇಳುವರಿಯನ್ನು ತೆಗೆಯುವಷ್ಟು ಆ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನಾನು ಇದನ್ನು ನೋಡುವುದಿಲ್ಲ. ಸೊ ಹಾಗಾಗಿ ಆದರೂ ಸಹ ನನಗೆ ಪಾಪ ಒಳ್ಳೆ ರೀತಿಯ ಒಂದು ಗಿಡದ ಬೆಳವಣಿಗೆ ಒಳ್ಳೆ ರೀತಿಯಲ್ಲಿ ಬಂದಿದೆ. ಮಾತ್ರ ಮೊಗ್ಗೆಲ್ಲ ಚಿಕ್ಕ ಚಿಕ್ಕದಾಗಿ ಉಂಟು. ಯಾಕೆಂತ ಹೇಳಿದರೆ ಅದರಲ್ಲಿ ಅಷ್ಟು ಪೌಷ್ಟಿಕಾಂಶ ಇಲ್ಲ ನೋಡಿ, ಅಂದರೆ ಗೊಬ್ಬರ ಹಾಕದ ಕಾರಣ ಆ ರೀತಿಯಾಗಿ ಉಂಟು. ಸೊ ನೋಡಿ, ಇಲ್ಲೆಲ್ಲ ನೋಡಿ, ಇದು ಟ್ರಿಮ್ ಮಾಡಿದ ಗಿಡ ನೋಡಿ, ಒಳ್ಳೆ ರೀತಿಯಲ್ಲಿ ಚಿಗುರು ಬಂದು ಒಳ್ಳೆ ಮೊಗ್ಗು ಸಹ ಬಂದಿದೆ. ಮಾತ್ರ ಮೊಗ್ಗೆಲ್ಲ ಚಿಕ್ಕ ಚಿಕ್ಕದಾಗಿ ಉಂಟು ನೋಡಿ, ಕಾಣ್ತದೆ. ಹುಳ ಸಹ ಉಂಟು ಇದರಲ್ಲಿ. ಇದೆಲ್ಲ ನಾನು ಟ್ರಿಮ್ ಮಾಡಿದ ಗಿಡ, ಹಾಳಾಗಿತ್ತು ಗಿಡ ಎಲ್ಲ, ಮಳೆಗೆಲ್ಲ ಹಾಳಾಗಿತ್ತು. ಮಾತ್ರ ಬಂದಂಥ ಗಿಡ ಎಲ್ಲ ಒಳ್ಳೆ ರೀತಿಯಲ್ಲಿ ಚಿಗುರು ಬಂದಿದೆ ನೋಡಿ. ಇದೆಲ್ಲ ಅಂದರೆ ಅದರ ಒಂದು ಬೆಳವಣಿಗೆಯನ್ನು ಕುಂಠಿತ ಆಗಿತ್ತು. ಮಳೆಗೆಲ್ಲ ಗೊಬ್ಬರನೂ ಇಲ್ಲದೆ ಎಲ್ಲ ಎಲೆ ಎಲ್ಲ ಉದುರಿತ್ತು. ಬಟ್ ಇವಾಗ ಒಳ್ಳೆ ರೀತಿಯಲ್ಲಿ ಚಿಗುರು ಬರ್ತುಂಟು, ಎಲ್ಲ ಸೈಡಲ್ಲೂ ಸಹ ಚಿಗುರು ಬರ್ತಾ ಉಂಟು. ಸೊ ನಾನು ಹೇಳುವಂಥದ್ದು ಅಂದರೆ, ಈ ಮಲ್ಲಿಗೆ ಗಿಡವನ್ನು ನಾವು ಪಾಟಲ್ಲಿ ಮಾಡ್ತೇವಲ್ಲ, ಅದಕ್ಕೆ ಒಂದು ಇಷ್ಟು ವರ್ಷದ ತನಕ ಮಾತ್ರ ಇರುವಂಥದ್ದು ಅಂತ ಹೇಳಲಿಕ್ಕೆ ಏನಾಗುವುದಿಲ್ಲ. ಇದನ್ನು ರೀಪೋರ್ಟ್ ಮಾಡಬೇಕು ಅಂತ ಹೇಳುವುದು ಅದಕ್ಕೋಸ್ಕರ ನಾನು ಪದೇ ಪದೇ ಹೇಳ್ತೇನಲ್ಲ, ಗಿಡವನ್ನು ರೀಪೋರ್ಟ್ ಮಾಡಿ ಅಂತ. ರೀ ಅಂದರೆ ರೀಪೋರ್ಟ್ ಮಾಡಿದರೆ ಗಿಡದ ಒಂದು ಬೆಳವಣಿಗೆ ಅದು ಒಂದೇ ಒಂದೇ ರೀತಿಯಾಗಿ ಇರ್ತದೆ. ಅದರ ಬೆಳವಣಿಗೆ ಒಂದು ಕುಂಠಿತವಾಗಿ ಕೊಳ್ಳುವುದಿಲ್ಲ, ಕುಂಠಿತಗೊಳ್ಳುವುದಿಲ್ಲ. ನೋಡಿ, ಇದನ್ನು ಇವಾಗ ನಾವು ರಿಪೋರ್ಟ್ ಮಾಡುವಾಗ ಒಂದು ಮೂರು ವರ್ಷ ಕಳೆದ್ರೆ ಎಲ್ಲ ಗಿಡವನ್ನು ತೆಗೆಯುವಾಗ ನಿಮಗೆ ಕಾಣ್ತಿರ್ಬೋದು, ಅದರಲ್ಲಿ ಫುಲ್ ಸುತ್ತಿಕೊಂಡಿರ್ತದೆ ಬೇರುಗಳು. ಅಂದರೆ ಎಲ್ಲಿಗೆ ಸಹ ಬೇರು ಹೋಗಲಿಕ್ಕೆ ಜಾಗ ಇಲ್ಲದೆ ಅಲ್ಲಿಗೆ ಸುತ್ತಿ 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 ಅದರ ಒಂದು ಗ್ರೋತಿಂಗ್ ಅಲ್ಲಿಗೆ ಸ್ಟ್ರಕ್ ಆಗ್ತದೆ. ಸೊ ಆಗೇನು ಮಾಡಬೇಕು ಅಂತ ಹೇಳಿದರೆ ಅದನ್ನು ನಾವು ರೀಪೋರ್ಟ್ ಮಾಡಬೇಕು. ರೀಪೋರ್ಟ್ ಮಾಡೋದು ಹೇಗೆ ಅಂತ ನಾನು ತುಂಬ ಸಲ ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೇನೆ. ಇದೆಲ್ಲ ನೋಡಿ, ಇದು ಫೋರ್ಟಿ ಫೈವ್ ಲೀಟರಿಗೆ ನಾನು ರಿಪೋರ್ಟ್ ಮಾಡುವಾಗ ಈ ಗಿಡ ಹೇಗಿತ್ತು ಅಂತೇಳಿ ನಾನು ವಿಡಿಯೋ ಮಾಡಿದ್ದೇನೆ. ಫುಲ್ ಸುತ್ತಿಕೊಂಡಿತ್ತು ಬೇರೆಲ್ಲ. ಆ ಬೇರನ್ನೆಲ್ಲ ಕಟ್ ಮಾಡಿದ್ದೇನೆ ನಾನು, ತೆಗೆದು ಚಿಕ್ಕ ಉಂಡೆಯಾಗಿ, ಒಂದು ಇಷ್ಟೇ ಉಂಡೆಯಾಗಿ ನಾನು ಅದನ್ನು ತಗೊಂಡು ಬಂದು ಈ ಇದರಲ್ಲಿ Grow baglli ಮಣ್ಣು ತುಂಬಿಸಿ ನೆಟ್ಟದ್ದು. ನೋಡಿ, ಚೆನ್ನಾಗಿ ಬಂದಿದೆ. ಕೆಲವರು ಹೇಳ್ತಾರೆ ಅದು ಚೆನ್ನಾಗಿ ಬರೋದಿಲ್ಲ. ಇಲ್ಲ, ಚೆನ್ನಾಗಿ ಬರ್ತದೆ, ಯಾವುದೇ ಪ್ರಾಬ್ಲಮ್ ಇರುವುದಿಲ್ಲ. ಹಾಗೆ ಮಾಡಿದರೆ ಏನಾಗ್ತದೆ ಅಂತ ಹೇಳಿದರೆ, ಇದು ಹೊಸ ಮಣ್ಣಾಗಿ ಹೊಸ ಮಣ್ಣು, ಆ ಮಣ್ಣಿನ ಜೊತೆಗೆ ಅದು ಒಳ್ಳೆ ರೀತಿಯಲ್ಲಿ ಸೆಟ್ ಆಗ್ತದೆ. ಅದು ಸೆಟ್ ಆಗಲಿಕ್ಕೆ ಒಂದು ಒಂದು ತಿಂಗಳು ಬೇಕಾಗ್ತದೆ ಆ ಮಣ್ಣಿನ ಜೊತೆಗೆ ಅದು ಸೆಟ್ ಆಗಲಿಕ್ಕೆ. ಅಂದರೆ ನಾವು ಅದರ ಬೇರನ್ನೆಲ್ಲ ಕಟ್ ಮಾಡೋದಲ್ವಾ, ಸೊ ಹಾಗಾಗಿ ಒಂದು ತಿಂಗಳೆಲ್ಲ ಬೇಕಾಗ್ತದೆ ಸೆಟ್ ಆಗಲಿಕ್ಕೆ. ಸೆಟ್ ಆದ ನಂತರ ನಾವು ಅದನ್ನು ಕರೆಕ್ಟಾಗಿ ಗೊಬ್ಬರ ಹಾಕ್ಕೊಂಡು ಮೇಂಟೈನ್ ಮಾಡಿದರೆ ಒಳ್ಳೆಯ ಫಸಲನ್ನು ಕೊಡುವಂತಹ ಗಿಡಗಳು ಮಲ್ಲಿಗೆ ಗಿಡ ಅಂತ ಹೇಳಿದರೆ. ಮಲ್ಲಿಗೆ ಗಿಡಕ್ಕೆ ಲೈಫ್ ಅಂತ ಇಷ್ಟೇ ಅಂತ ಹೇಳಲಿಕ್ಕೆ ಏನಿಲ್ಲ. ಟೆರಿಸಲ್ಲಿ ನಾವು ಗಿಡ ನೆಟ್ಟರೆ ಅದು ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಆಗುವಾಗ ಹಾಳಾಗ್ತದೆ ಇಲ್ಲ, ಏನಾಗೋದಿಲ್ಲ. ತುಂಬ ಜನ ಒಂದು ಚಿಕ್ಕ ಅಂದರೆ ಹಣ ಸ್ವಲ್ಪ ಅಂದರೆ ಹಣದ ಪ್ರಾಬ್ಲಮ್ಸ್ ಇರುವವರೆಲ್ಲ ಈ ಥರ Grow baglಲೆಲ್ಲ ನೆಡುವುದಿಲ್ಲ. ಬೇರೆ ಒಂದು ಚಿಕ್ಕ ಚಿಕ್ಕ ಕವರಲ್ಲಿ ಆ ಥರ ಎಲ್ಲ ನೆಟ್ಟು ಸಹ ಮೂರು ವರ್ಷದ ತನಕ ಒಳ್ಳೆ ಫಸಲು ತೆಗೆದವರು ಇದ್ದಾರೆ. ಓಕೆ, ನಾವೆಲ್ಲ ಫಸ್ಟಿಗೆ ಒಂದು ಕಂಫರ್ಟಾಗಿ ಇರಲಿ ಅಂತೇಳಿ ಒಳ್ಳೆಯ ಒಂದು Grow baglಲೆಲ್ಲ ನೆಟ್ಟು ಅದನ್ನೊಂದು ಫಿಟ್ ಮಾಡಿ ಇಡ್ತೇವೆ. ಬಟ್ ಇವಾಗ ಮಲ್ಲಿಗೆ ಮಾಡುವವರಿಗೆ ಹೇಗೆ ಸಹ ಮಾಡ್ಬೋದು. ಆದರೆ ಆದಷ್ಟು ಜೈವಿಕ ಗೊಬ್ಬರವನ್ನು ಹಾಕಿ. ನನ್ನ ಒಬ್ಬರು ಸಬ್ಸ್ಕ್ರೈಬರ್ ಇದ್ದಾರೆ, ಪಾಪ ಅವರು ನನಗೆ ಅವರ ಎಲ್ಲ ಗಿಡದ ಫೋಟೋಸನ್ನೆಲ್ಲ ಶೇರ್ ಮಾಡಲಿಕ್ಕುಂಟು. ಅವರು ಅದಕ್ಕೆ ಸಗಣಿ ಇದು ಅಂದರೆ ಅವರ ಮನೆಯಲ್ಲಿ ದನ ಇರುವ ಕಾರಣ ಶ ಡ್ರೈ ಸಗಣಿ ಪೌಡರ್ ಉಂಟಲ್ಲ ಅದನ್ನು ಹಾಕ್ತಾರೆ, ಗೋಮೂತ್ರ ಅದನ್ನೆಲ್ಲ ನೀರಿನಲ್ಲಿ ಡೈಲ್ಯೂಟ್ ಮಾಡಿ ಹಾಗೆಲ್ಲ ಹಾಕುವಂಥದ್ದು. ಗಿಡ ಹೇಗುಂಟು ಗೊತ್ತಾ, ತುಂಬ ಚೆನ್ನಾಗಿ ನಂಗೆ ಕಾಣುವ ಅಸೂಯೆ ಆಗ್ತದೆ. ನನ್ನ ಗಿಡಕ್ಕಿಂತಲೂ ಒಳ್ಳೆ ಒಳ್ಳೆ ರೀತಿಯಲ್ಲಿ ಗ್ರೋತಿಂಗ್ ಉಂಟು, ಒಳ್ಳೆ ಮಲ್ಲಿಗೆ ಸಹ ಆಗ್ತದೆ. ಅವರು ಯಾವುದೇ ಕೆಮಿಕಲನ್ನು ಹಾಕೋದಿಲ್ಲ. ಇದೇ ಪೇಗಸಸ್ ಎಲ್ಲ ಸ್ಪ್ರೇ ಮಾಡ್ತಾರೆ. ನಾನು ಅವರಿಗೆ ಹೇಳಿದ ನಂತರದಿಂದ ಅವರು ಪೇಗಸಸ್ಸನ್ನೆಲ್ಲ ಸ್ಪ್ರೇ ಮಾಡ್ತಾರೆ. ಅದರ ಬುಡಕ್ಕೆ ಯಾವುದೇ ರೀತಿಯ ಕೆಮಿಕಲನ್ನು ಅವರು ಹಾಕುವುದಿಲ್ಲ. ಒಳ್ಳೆಯದುಂಟು ಮಲ್ಲಿಗೆ ಗಿಡ, ಹೇಗುಂಟು ಗೊತ್ತಾ ಅವರ ಗಿಡ ಎಲ್ಲ. ಸೊ ಹಾಗಾಗಿ ಒಂದು ಗಿಡದ ಬೆಳವಣಿಗೆ ಒಂದು ಕುಂಠಿತಗೊಳ್ತದೆ, ಅಲ್ಲಿಗೆ ಸ್ಟ್ರಕ್ಕಾಗಿ ಉಂಟು ಅಂತಂದರೆ ರೀಪೋರ್ಟ್ ಮಾಡಿದರೆ ಸಾಕು. ರೀಪೋರ್ಟ್ ಮಾಡುವಾಗ ನಮಗೆ ಗೊತ್ತಾಗ್ತದೆ ಅದರ ಬೇರೆಲ್ಲ ಸುತ್ತಿಕೊಂಡಿರ್ತದೆ. ಬಟ್ ನಾವು ಜೈವಿಕ ಗೊಬ್ಬರ ಎಷ್ಟು ಹಾಕ್ತೇವೆ ಮಣ್ಣಿನ ಫಲವತ್ತತೆ ಒಳ್ಳೆ ರೀತಿಯಾಗಿರ್ತದೆ. ಅದು ಮಣ್ಣಿನ ಪೌಷ್ಟಿಕಾಂಶ ಜಾಸ್ತಿಯೇ ಆಗುದು ಆಗ್ತದೆ ಹೊರತು ಕಮ್ಮಿ ಆಗುವುದಿಲ್ಲ. ಅದೇ ನಾವು ರಾಸಾಯನಿಕ ಗೊಬ್ಬರ ಅದು ಪಾಟಲ್ಲಿರುವ ಇದಕ್ಕೆ ಹಾಕಿದರೆ ಏನಾಗ್ತದೆ ಅಂತ ಹೇಳಿದರೆ ಅದು ಮಣ್ಣಿನ ಫಲವತ್ತತೆಯನ್ನು ಕಳೆದುಕೊಳ್ತದೆ. ಮಣ್ಣಲ್ಲಿ ಯಾವುದೇ ರೀತಿಯ ಸತ್ವನೇ ಇರುವುದಿಲ್ಲ. ಒಮ್ಮೆ ಹಾಕುವಾಗ ಮಾತ್ರ ಒಳ್ಳೆ ರೀತಿಯಲ್ಲಿ ಚಿಗುರು ಚೆನ್ನಾಗಿ ಬರ್ತದೆ. ಮತ್ತು ನಾವು ನೆಲದ ನೆಲದಲ್ಲಿ ನೆಟ್ಟ ಗಿಡಗಳಿಗೆ ಸಾದರೂ ಹಾಕಿದರೂ ಅದನ್ನು ಹೇಗಾದರೂ ಮಾಡಿ ರಿಕವರಿ ಮಾಡಿ ತಗೊಂಡು ಬರ್ಬೋದು. ಬಟ್ ನಮಗೆ ಪಾಟಲ್ಲಿ ಈ ಥರ ಗ್ರೋ ಬ್ಯಾಗಲ್ಲೆಲ್ಲ ನೆಟ್ಟ ಗಿಡಗಳಿಗೆ ಹಾಕಿದರೆ ತುಂಬ ಕಷ್ಟ ಉಂಟು ಅದನ್ನು ರಿಕವರಿ ಮಾಡಿ ತರಲಿಕ್ಕೆ. ಸೊ ಹಾಗಾಗಿ ದಯವಿಟ್ಟು ತಪ್ಪನ್ನು ಮಾಡಬೇಡಿ ನೀವು, ಈ ತಪ್ಪನ್ನಂತೂ ಮಾಡಲೇಬೇಡಿ. ಓಕೆ, ಆದಷ್ಟು ಪಾಟಲ್ಲಿರುವವರು, ಗ್ರೋ ಬ್ಯಾಗಲ್ಲಿರುವವರಿಗೆಲ್ಲ ನಾನು ಕೊಡುವಂಥ ಸಜೆಷನ್ ಇದೆ ನೋಡಿ. ಇದೆಲ್ಲ ಹಾಳಾದ ಗಿಡ ಒಳ್ಳೆ ರೀತಿಯಲ್ಲಿದೆ ಇವಾಗ, ಪರವಾಗಿಲ್ಲ. ಅದಕ್ಕೆ ಗೊಬ್ಬರ ಎಲ್ಲ ಹಾಕಿದರೆ ಚೆನ್ನಾಗಿ ಇನ್ನೂ ಗ್ರೋತಿಂಗ್ ಬರ್ಬೋದು ನೋಡಿ. ನಾನಂದರೆ ವೀಡಿಯೋಸ್ ಪದೇ ಪದೇ ಇದರ ಗಿಡದ ಮಾಡೋದು ಯಾಕೆ ಅಂತ ಹೇಳಿದರೆ ನಾನು ಅದರ ಮೇಂಟೆನೆನ್ಸ್ ಮಾಡದ ಕಾರಣ ನಾನು ಹಾಕಲಿಲ್ಲ. ಬಟ್ ಇವಾಗ ನಾನು ಈ ವಿಡಿಯೋಸ್ ಮಾಡಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ನನ್ನಲ್ಲಿ ತುಂಬ ಜನ ಕೇಳಿದರು, ಅಂದರೆ ಈ ಮಲ್ಲಿಗೆ ಗಿಡದ ಒಂದು ಅದರ ಎಕ್ಸ್ಪೈರಿ ಡೇಟ್ ಆ ಥರ ಏನಾದರೂ ಉಂಟಾ, ಮೂರು ವರ್ಷ ನಾಲ್ಕು ವರ್ಷ ಹಾಗೇನಾದರೂ ಉಂಟಾ ಅಂತ. ಖಂಡಿತವಾಗ್ಲೂ ಹಾಗೇನಿಲ್ಲ. ಪಾಟಲ್ಲಿ ನೆಟ್ಟರೆ ಗಿಡದ ಮೇಂಟೆನೆನ್ಸ್ ಅದರ ರಿಪೋರ್ಟಿಂಗ್ ಎಲ್ಲ ನಾವು ಮಾಡ್ತಾ ಇದ್ದರೆ ಏನಾಗೋದಿಲ್ಲ. ಮತ್ತೊಂದು ವಿಷಯ, ನಾವಿವಾಗ ರಿಪೋರ್ಟ್ ಮಾಡುವಾಗ ಈಗ ನೋಡಿ, ನಾನು ಈ ಫೋರ್ಟಿ ಫೈವ್ ಲೀಟರಲ್ಲಿ ರಿಪೋರ್ಟ್ ಮಾಡಿದೆ. ಓಕೆ, ಇನ್ನು ಒಂದು ಐದಾರು ವರ್ಷ ಕಳೆದ ನಂತರ ಇನ್ನು ಯಾವುದಕ್ಕೆ ನಾವು ಅದು ರಿಪೋರ್ಟ್ ಮಾಡೋದು? ಅದು ಟೆರೆಸಲ್ಲಿ ನೆಟ್ಟ ಗಿಡ ಆದ ಕಾರಣ ನಮಗೆ ದೊಡ್ಡ ದೊಡ್ಡ ಪಾಟಲ್ಲೆಲ್ಲ ನೆಡಲಿಕ್ಕೆ ಕಷ್ಟ ಆಗ್ತದೆ. ಏನು ಮಾಡೋದು ಅಂತ ಏನೂ ಇಲ್ಲ, ಇದನ್ನೇ ರಿಪೋರ್ಟ್ ಮಾಡಿದರೆ ಆಯಿತು. ಇದರಲ್ಲಿದ್ದ ಮಣ್ಣನ್ನು ತೆಗೆದು, ಅಂದರೆ ನಾವಿವಾಗ ಸಾದಾ ಪಾಟಲ್ಲಿದ್ದ ಗಿಡವನ್ನು ರೀಪೋರ್ಟ್ ಮಾಡಿ ನೆಡ್ತೇವಲ್ಲ, ಹಾಗೆಯೇ ಈ ಗ್ರೋ ಬ್ಯಾಗಲ್ಲಿದ್ದ ಗಿಡವನ್ನು ಫುಲ್ ತೆಗೆದು ಮಣ್ಣನ್ನೆಲ್ಲ ಸಪ್ರೇಟ್ ಮಾಡಿ ಆ ಗಿಡದಲ್ಲಿದ್ದ ಬೇರನ್ನೆಲ್ಲ, ಅಂದರೆ ಆ ಚಿಕ್ಕ ಚಿಕ್ಕ ಬೇರು ಸೈಡ್ ಸೈಡಲ್ಲೆಲ್ಲ ಹೋಗಿರ್ತದೆ, ಅದನ್ನೆಲ್ಲ ಕಟ್ ಮಾಡಿ ಪುನಃ ಇದೇ ಗ್ರೋ ಬ್ಯಾಗಲ್ಲಿ ರೀಪೋರ್ಟ್ ಮಾಡಿದರೆ ಸಾಕು. ದೊಡ್ಡ ದೊಡ್ಡ ಗ್ರೋ ಬ್ಯಾಗೇ ಬೇಕು ಅಂತ ಏನೂ ಇಲ್ಲ, ಇದೇ ಗ್ರೋ ಬ್ಯಾಗಲ್ಲಿ ನಮಗೆ ರೀಪೋರ್ಟ್ ಮಾಡಿ ನೆಡ್ಬೋದು. Forty five litre grow bag ಒಳ್ಳೆದಿದೆ, ಅದು ತುಂಬ ದೊಡ್ಡ ಇದು ಗ್ರೋ ಬ್ಯಾಗ್ಗೆ. ಸೊ ಅದರಲ್ಲೇ ನಮಗೆ ರೀಪೋರ್ಟ್ ಮಾಡಿ ಗಿಡವನ್ನು ನೆಡ್ಬೋದು, ಗಿಡ ತುಂಬ ಚೆನ್ನಾಗಿ ಬರ್ತದೆ. ಓಕೆ, ನಾನು ಅಂತ ಹೇಳಿದರೆ ನನ್ನ ಪರಿಸ್ಥಿತಿ ಇವಾಗ ಅಷ್ಟೊಂದು ಒಳ್ಳೆಯದಿಲ್ಲ, ಗಿಡವನ್ನು ಮೇಂಟೆನೆನ್ಸ್ ಮಾಡುವ ಆ ಒಂದು ಸ್ಟೇಜಲ್ಲಿ ಇಲ್ಲ ನಾನು. ನನಗೆಂದರೆ ಕೆಲಸದ ಒಂದು ಭಾರ ಜಾಸ್ತಿ ಆಗ್ತಾ ಉಂಟು. ನನಗೆ ಆಫೀಸ್ ಕೆಲಸನೇ ತುಂಬ ಹೆವಿ ಅನ್ನಿಸ್ತದೆ. ಬರುವಾಗ ಸಹ ಮನೆಗೆ ತಲುಪುವಾಗಲೇ ಏಳು ಏಳುವರೆ ಆಗ್ತದೆ. ಸೊ ನಂತರ ಇದರ ನೀರು ಬಿಡುವಂಥದ್ದು ಅದೆಲ್ಲ ತುಂಬ ಅಂದರೆ ತುಂಬ ಮೂಗಿನ ತನಕ ಬಂದಿದೆ ನನಗೆ. ಹಾಗಾಗಿ ನಾನು ಸ್ವಲ್ಪ ಹಿಂದೇಟು ಹಾಕಿದ್ದೇನೆ ಅಂತ ಹೇಳ್ಬೋದು. ಆದರೂ ಸಹ ನಿಮಗೆ ಸಜೆಷನ್ ಕೊಡುವುದನ್ನು ನಾನು ಕೊಡ್ತೇನೆ, ನನಗೆ ಗೊತ್ತಿದ್ದಷ್ಟು ಮಟ್ಟಿಗೆ ನಾನು ಸಜೆಸ್ಟ್ ಮಾಡ್ತೇನೆ. ತುಂಬ ಜನ ಭಾವಿಸ್ತಿರ್ಬೋದು, ಯಾಕೆ ಇವರು ಮಲ್ಲಿಗೆಯನ್ನು ಬಿಟ್ಟರು, ಯಾಕೆ ಏನಾಗಿರ್ಬೋದು, ಏನಾದರೂ ಪ್ರಾಬ್ಲಮ್ ಇದೆಯಾ ಗಿಡದಲ್ಲಿ ಅಂತ. ಗಿಡದಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ಸು ಇಲ್ಲ. ನಾವು ಮೇಂಟೆನೆನ್ಸ್ ಯಾವ ರೀತಿಯಾಗಿ ಮಾಡ್ತೇವೆ ಆ ರೀತಿಯಾಗಿ ನಮ್ಮ ಗಿಡಗಳು ಬೆಳೆದು ಒಳ್ಳೆ ರೀತಿಯಾಗಿ ಬಂದೇ ಬರ್ತದೆ. ಓಕೆ, ಇದು ನಾನು ನನ್ನ ಗಿಡವನ್ನು ಸ್ವಲ್ಪ ಕೇರ್ಲೆಸ್ ಮಾಡಿದ ಕಾರಣ ಹೀಗೆ ಉಂಟು. ಇಲ್ಲದಿದ್ದರೆ ನಾನಿವಾಗ ಕರೆಕ್ಟ್ ಮೇಂಟೆನೆನ್ಸ್ ಮಾಡ್ತಿದ್ದರೆ ನನ್ನ ಗಿಡದಲ್ಲಿ ಇವಾಗ ಒಂದು ಮಿನಿಮಮ್ ಒಂದು ಅಟ್ಟಿ ಮಲ್ಲಿಗೆ ಶೂರಾಗಿ ನಾನು ತೆಗಿತಿದ್ದೆ. ಎಂಥ ಗೊಬ್ಬರ ಸಹ ಹಾಕ್ಲಿಕ್ಕೆ ತಂದು ಇಟ್ಟಿದ್ದೇನೆ, ಹಾಕಲಿಲ್ಲ. ಹಂಗೆ ಹಾಕಲಿಕ್ಕೆ ಸಮೇತ ಪುರ್ಸೊತ್ತಿಲ್ಲದ ಥರ ಆಗಿದೆ. ಬಟ್ ಇದಕ್ಕೆ ನಾಳೆ ಹೇಗೂ ಸಂಡೇ ಆದ ಕಾರಣ ರಜೆ ಉಂಟು, ಸ್ವಲ್ಪ ಗಿಡದ ಮೇಂಟೆನೆನ್ಸನ್ನು ಮಾಡಬೇಕು. ಒಳ್ಳೆಯ ಗಿಡ ಆಯಿತಾ ನನ್ನ ಗಿಡ, ನನ್ನ ಈ ಮಲ್ಲಿಗೆ ಗಿಡ ತುಂಬ ಒಳ್ಳೆಯ ಗಿಡ, ಒಳ್ಳೆ ಮಲ್ಲಿಗೆ ಆಗುವಂತಹ ಗಿಡ ಇದು. ಓಕೆ ನೋಡಿ, ಇದೆಲ್ಲ ಉಂಟಲ್ಲ, ಮಳೆಗೆಲ್ಲ ಹಾಳಾಗಿತ್ತು ಗಿಡ ಎಲ್ಲ, ನಾನು ಹಾಗೆ ಬಿಟ್ಟಿದ್ದೆ, ಏನದಕ್ಕೆ ಅದನ್ನು ಮುಟ್ಲಿಕ್ಕೆ ಏನು ಹೋಗಲಿಲ್ಲ, ಗಿಡ ಹಾಳಾಗಿತ್ತು. ಆದ್ರೂ ಅದು ಇವಾಗ ಕವರಾಗಿ ಬಂದಿದೆ. ಇದಕ್ಕೆ ಎಂತ ನಾನು ದೊಡ್ಡ ಆರೈಕೆ ಎಂತ ಮಾಡಲಿಲ್ಲ, ಆದರೂ ಸಹ ಗಿಡ ತುಂಬ ಚೆನ್ನಾಗಿದೆ. ಇದನ್ನು ನೋಡುವಾಗಲೇ ನಾನು ಕೊಟ್ಟ ಮಲ್ಲಿಗೆ ಕೊಟ್ಟವರು ಅದರಲ್ಲಿ ಒಬ್ಬರಿಗೇನೋ ಎರಡು ಗಿಡ ಏನೋ ಸತ್ತೋಗಿದೆ ಹೇಳಿದರು. ಬಾಕಿ ಇದ್ದವರಿಗೆಲ್ಲ ಒಳ್ಳೆಯ ಗಿಡ ಅಂತ ಹೇಳಿದ್ದಾರೆ. ಅಂದರೆ ಅವರು ಪುನಃ ನನ್ನಲ್ಲಿ ಕೇಳಿದ್ದಾರೆ, ನನಗೊಂದು ಹತ್ತು ಹದಿನೈದು ಗಿಡ ಇದ್ದರೆ ಕೊಡಿ ಮೇಡಮ್ ಅಂತೇಳಿ. ಸೊ ಹಾಗಾಗಿ ಅದೊಂದು ಖುಷಿ ನನಗೆ, ನಾನು ಕೊಟ್ಟ ಗಿಡ ಒಳ್ಳೆ ರೀತಿಯಲ್ಲಿ ಹೋಗಬೇಕು, ಅದಷ್ಟೇ. ನನಗೆ ಅವರಿಗೆ ಮತ್ತೊಬ್ಬರಿಗೆ ಕೊಟ್ಟದರಲ್ಲಿ ಎರಡು ಗಿಡ ಸತ್ತೋಗಿದೆ ಹೇಳಿದರು. ಏನಾಗಿದೆ ಅಂತೇಳಿ ನನಗೆ ಗೊತ್ತಿಲ್ಲ. ಕೊಡುವಾಗ ಇಲ್ಲಿಂದ ಕೊಟ್ಟದ್ದು ಒಳ್ಳೆದಿತ್ತು, ಬಟ್ ಈ ಮಳೆಗೆ ಏನು ಅಂತ ನನಗೆ ಗೊತ್ತಿಲ್ಲ, ತುಂಬ ಬೇಜಾರು ಅನ್ನಿಸ್ತು ನನಗೆ ಅದು ಎರಡು ಗಿಡ ಹೋಯಿತು ಅಂತ ಹೇಳುವಾಗ. ಬಾಕಿ ಉಳಿದವರೆಲ್ಲ ಒಳ್ಳೆಯ ಫಸಲು ತೆಗಿತಾ ಇದ್ದಾರೆ ಅಂತಲೂ ಹೇಳಿದರು. ಅದು ಒಂಥರ ಮನಸ್ಸಿಗೆ ಖುಷಿ ಅಂತ ಭಾವಿಸ್ತೇನೆ. ನಾವು ಕೊಟ್ಟದ್ದು ಯಾವಾಗೂ ಒಳ್ಳೆ ರೀ ಯಾವಾಗಲೂ ಒಳ್ಳೆ ರೀತಿಯಲ್ಲೇ ಇರಬೇಕು. ನನಗೆ ಕೊಟ್ಟದ್ರಲ್ಲಿ ಅದು ಬೇಜಾರಿತ್ತು, ಶೆ ಮಲ್ಲಿಗೆ ಗಿಡ ಅಂದರೆ ಸಾಕಿದ ಗಿಡ ಅಲ್ವಾ, ಬಟ್ ಅವರು ಒಳ್ಳೆ ರೀತಿಯಲ್ಲಿ ಅದನ್ನು ನೋಡ್ಕೊಂಡು ಬರ್ತಾರೆ, ಅದೊಂದು ಖುಷಿ. ಸೊ ಹಾಗಾಗಿ ಯಾರಿಗಾದರೂ ಏನಾದರೂ ಸಜೆಷನ್ ಬೇಕು ಅಂತಾದರೆ ಕಮೆಂಟ್ ಮಾಡಿ. ನಾನು ವೀಡಿಯೋಸ್ ನನಗೆ ಫ್ರೀ ಇರುವ ಟೈಮಲ್ಲಿ ನಾನು ಖಂಡಿತವಾಗ್ಲೂ ವೀಡಿಯೋಸ್ ಮಾಡ್ತೇನೆ. ಅದು ಕೆಲವು ಕಮೆಂಟ್ ಮಾಡ್ತಾರೆ ಅದರ ಕ ಇದು ಏನಾದರೂ ಗಿಡದ ಬಗ್ಗೆ, ನನಗೆ ಅದಕ್ಕೆ ಉಂಟಲ್ಲ ಶಾರ್ಟಾಗಿ ಆನ್ಸರ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾನು ಅದನ್ನು ವೀಡಿಯೋ ಮಾಡಿದರೆ ಎಲ್ಲರಿಗೂ ಆಗ್ತದೆ ನೋಡಿ. ಏನಾದರೂ ಸಜೆಷನ್ ಬೇಕು ಅಂತಾದರೆ ಖಂಡಿತವಾಗ್ಲೂ ನಿಮಗೆ ಕಮೆಂಟಲ್ಲಿ ತಿಳಿಸಿ ನೀವು ನನಗೆ, ಇಲ್ಲದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಂಬರ್ ಇರುವವರು. ನನಗೆ ರೀಪ್ಲೈ ನಾನು ತುಂಬ ಜನ ಹೇಳ್ತಾರೆ ಇವಾಗ ನೀವು ರೀಪ್ಲೈನೇ ಮಾಡೋದಿಲ್ಲ ಅಂತ. ನನಗೆ ರೀಪ್ಲೈ ಮಾಡಲಿಕ್ಕೆ ಒಂದೊಂದಾಗಿ ನಾನು ಹೇಳಿದೆಲ್ಲ, ನಾನು ಇವಾಗ ಜಾಬಿಗೆ ಹೋಗೋ ಕಾರಣ ಸ್ವಲ್ಪ ಕಷ್ಟ ಆಗ್ತದೆ ನನಗೆ. ಅಂದರೆ ಜಸ್ಟ್ ಒಮ್ಮೆ ಸೀನ್ ಮಾಡಿ ಬಿಡ್ತೇನೆ, ಮತ್ತು ನನಗೆ ಮರ್ತೋಗ್ತದೆ, ರೀಪ್ಲೈ ಮಾಡಲಿಕ್ಕೆ ಮರ್ತೋಗ್ತದೆ. ಸೊ ಅದು ಸಹ ಒಂದು ಪ್ರಾಬ್ಲಮ್ ಉಂಟು. ಆದರೂ ಯಾವಾಗಲಾದರೂ ಒಮ್ಮೆ ನಾನು ಫ್ರೀ ಇರುವಾಗ ನೋಡಿ ರೀಪ್ಲೈ ಮಾಡ್ತೇನೆ. ಸೊ ತಪ್ಪು ತಿಳ್ಕೊಳ್ಬೇಡಿ ಯಾರು ಸಹ. ಏನೇ ಆಗಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ. ಏನಾದರೂ ಕಮೆಂಟ್ಸ್ ಏನಾದರೂ ಡೌಟ್ ಉಂಟು ಅಂತಂದರೆ ಕಮೆಂಟ್ಸ್ ಮಾಡಿ ನನಗೆ. ಓಕೆ, ಸೊ ಹಾಗಿದ್ರೆ ನೋಡಿ ಇಲ್ಲಿ ನೋಡಿ ತುಂಬ ಚೆನ್ನಾಗಿ ಚಿಗುರು ಬರ್ತದೆ ನೋಡಿ. ಹೀಗೆ ಬರಬೇಕು ನೋಡಿ, ಹೀಗೆ ಬಂದರೆ ಗಿಡ ಈ ರೀತಿಯಾಗಿ ಚಿಗುರು ಬರಬೇಕು. ಅದು ಈ ರೀತಿ ಚಿಗುರು ಬಂದರೆ ಒಳ್ಳೆಯ ಹೂವು ಆಗ್ತದೆ ನೋಡಿ, ಒಯ್ಲೆಲ್ಲೇ ಕಾಣ್ತದೆ ನೋಡಿ, ಒಳ್ಳೆಯ ಚಿಗುರು ಬಂದಿದೆ. ಸೊ ಹಾಗಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವಲ್ಲಿ ತನಕ ಬಾಯ್.